ಇದರಲ್ಲಿ ನೀವು ಮಿನಿಮಮ್ ಏನೋ ಅಂದ್ರು ತಿಂಗಳಿಗೆ ನಲ್ವತ್ತು ಐವತ್ತು ಸಾವಿರ ರೂಪಾಯಿ ದುಡಿಬಹುದು ಸರ್ ಮಷಿನ್ ಇಂದ.
ಮಷೀನ್ ಇಂದ ಬಿಸ್ನೆಸ್ ಮಾಡಿದ್ರೆ.
ಹಾ, ಬಿಸ್ನೆಸ್ ಮಾಡಿದ್ರೆ ಸರ್.
ಓಕೆ
ಇದು ಬಂದ್ಬಿಟ್ಟು ಇದಕ್ಕೆ ನಿಮ್ಗೆ ಬೆಲೆ ಕಮ್ಮಿ ಆಗತ್ತೆ ಇದನ್ನ.
ಓಕೆ
ಆದ್ರೆ ನೀವು ಇದನ್ನ ಮಾಡಿದ್ಮೇಲೆ ಇದಕ್ಕೆ ತುಂಬಾ ಬೆಲೆ ಬರುತ್ತೆ ಸರ್, ಡಿಮ್ಯಾಂಡ್ ಬರುತ್ತೆ, ಮಾರ್ಕೆಟ್ ಅಲ್ಲಿ ತುಂಬಾ ಮೂವೇಬಲ್ ಇರುತ್ತೆ ಸರ್.
ಓಕೆ ಡಿಮ್ಯಾಂಡ್ ಆಗುತ್ತೆ
ಸರ್ ನೋಡಿ, ಇದನ್ನ ತಯಾರು ಮಾಡ್ಬೋದು, ಇಷ್ಟು ಸಿಂಪಲ್ ಆಗಿದೆ. ರೈತರು ತಮ್ಮ ಮನೆಯಲ್ಲೇ ಅವರು ತಯಾರು ಮಾಡ್ಕೋಬಹುದು. ಇದು ಒಂದು ಕರ್ನಾಟಕದಲ್ಲಿ ಅತಿ ಬೇಡಿಕೆ ಆದಂತ ಬಿಸ್ನೆಸ್ ಆಗಿದೆ, Cattle feed machine sir.
cattle feed. ಹೌದು,
Sir ಇದನ್ನ ಪ್ರಾಣಿಗಳಿಗೆ ಅನುಗುಣವಾಗಿ ಮಾಡ್ಕೋಬೇಕು ಸರ್. cattlefeed ನ
ನಾವು ಯಾವ ಪ್ರಾಣಿ ಇದೆ ನಮ್ಮ ಹತ್ರ ಆ ಪ್ರಾಣಿಗನುಗುಣವಾಗಿ ಫೀಡ್ ನ ತಯಾರಿಸ್ಕೋಬಹುದು.
ನೀವು ಕ್ಯಾಟಲ್ ಫೀಡ್ ನ ತಯಾರು ಮಾಡ್ಕೋಬಹುದು ಸರ್.
Okay okay sir, okay, piece to piece ಎಲ್ಲ.
ಏನಾದ್ರು ಆದ್ರೆ ಮಷಿನ್ಗೆ piece to piece change ಮಾಡ್ಕೊಡ್ತೀನಿ sir, ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ.
ಓಕೆ, ಬಿಸ್ನೆಸ್ ಆಗುತ್ತೆ.
ಬಿಸ್ನೆಸ್ ಆಗುತ್ತೆ ಸರ್.
ಯಾರೇ ಫಾರ್ಮರ್ಗೆ ಏನಾದ್ರು ತಗೊಳ್ಳೋರಿಗೆ ನಡೆಯುತ್ತೆ ಇದನ್ನ.
ತುಂಬಾ ಫಾರ್ಮರ್ಗೆ ಹೇಳಿ ಮಾಡಿಸೋಂಥ ಬಿಸ್ನೆಸ್ ಸರ್ ಇದು, ತುಂಬಾ ಟ್ರೆಂಡಿಂಗ್ ಒಳಗಿದೆ,
ಓಕೆ ಓಕೆ, ಅಂದ್ರೆ ಅವ್ರಿಗೆ ಫಾರ್ಮಿಂಗ್ ಆಗುತ್ತೆ, ಬಿಸ್ನೆಸ್ ಆಗುತ್ತೆ, ಎರಡೂ ಆಗುತ್ತೆ ಅಲ್ವಾ?
ಬಿಸ್ನೆಸ್ ಆಗುತ್ತೆ ಸರ್.
ಓಕೆ
ಸರ್ ಈಗ ನಮ್ಮ ಮನೆಯಲ್ಲಿ ಒಂದ್ ಹತ್ತು ಕುರಿ ಅದಾವ, ಹತ್ತು ಹಸು ಅದಾವ ಸರ್.
ಓಕೆ
ಹತ್ತು ಹಸು ಅದಾವ ಅಂದ್ರೆ ಈ ಮಷಿನ್ ನೀವು ತಗೊಂಡ್ ಕಾಸ ನೀವು ಮನೆಯಲ್ಲೇ ನಿಮ್ ಪಶು ಪಕ್ಷಿ ನಿಮ್ಮ ಪಶುಗಳಿಗೆ ಕುರಿ ಇರ್ಲಿ, ಮೇಕೆ ಇರ್ಲಿ, ಹಸು ಇರ್ಲಿ, ಈ ತರ ನೀವು ಮಾಡ್ಕೋಬಹುದು ಸರ್, ಫೀಡ್ನ ತಯಾರಿಸಬಹುದು ಸರ್.
ಓಕೆ, ಹಾ, ಕುರಿ ಇರ್ಲಿ, ಮೇಕೆ ಇರ್ಲಿ, ಹಸು ಇರ್ಲಿ, ಓಕೆ, ಫೀಡ್ ನ ತಯಾರಿಸಬಹುದು. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತೇನಂತಂದ್ರೆ Tharihal ಇಂಡಸ್ಟ್ರಿಯಲ್ ಅಂದ್ರೆ ಹುಬ್ಬಳ್ಳಿಯಲ್ಲಿ ಇದ್ದೀನಿ ನಾನು. ಸೊ ನೋಡ್ತಾ ಇದ್ದೀರಾ, ಪಶುಗಳಿಗೆ ಆಹಾರ ತಯಾರಿಸೋದಂದ್ರೆ cattle feed machine ಇದನ್ನ. ಸೊ ನೋಡಿ ನಿಮ್ಗೆ ಕಾಣ್ತಾ ಇದೆ. ಸೊ ಯಾವ ತರ ಇದಾವ ಅಂತ ಹೇಳಿ cattle feed. ಸೊ ಇದನ್ನೇನಂತಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಖರೀದಿಸಬೇಕಾಗಿತ್ತು ಅಂದ್ರೆ ಜಾಸ್ತಿ ರೇಟ್ ಆಗುತ್ತೆ. ಅಂದ್ರೆ ಕುರಿ ಆಗಿರ್ಬೋದು, ಹಸುಗಳಿಗೆ, ಆ ಮೇಕೆಗಳಿಗೆ ಆಗಿರ್ಬೋದು, ಇನ್ನಿತರ ಯಾವುದೇ ಪ್ರಾಣಿ ಅಂದ್ರೆ ನಿಮ್ಗೆ ನಿಮ್ಮ ಹತ್ರ ಡಾಗ್ ಇತ್ತು ಅಥವಾ ಬೆಕ್ಕುಗಳಿಗೆ, ಕ್ಯಾಟ್ಗಳಿಗೆ, ಸೊ ಯಾವ ತರ ಬೇಕಾದ್ರೂ ನೀವೇನಂತಂದ್ರೆ cattle feed ನ ತಯಾರಿಸಬಹುದು. ಅದನ್ನ ಕಡಿಮೆ ಬೆಲೆಗೆ ಕಡಿಮೆ ಬೆಲೆಗೆ ತಯಾರಿಸಿ ಏನಂತಂದ್ರೆ ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ಏನಂತಂದ್ರೆ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಬಹುದು. ಬನ್ನಿ, ಇದರಿಂದ ಏನಂತಂದ್ರೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಯ್ ಬ್ರದರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್, ಆರಾಮಿದ್ದೀನಿ ಸರ್, ನೀವು?
ನಾನ್ ಚೆನ್ನಾಗಿದ್ದೀನಿ. ನಿಮ್ Tharihal ಇಂಡಸ್ಟ್ರಿಯಲ್ಲಿ ಹುಬ್ಬಳ್ಳಿಗೆ ಬಂದ್ ಬಹಳ ಖುಷಿ ಅನ್ಸಿತ್ತು. ಫಸ್ಟ್ ನಿಮ್ ಬಗ್ಗೆಯಲ್ಲಿ, ಮಷಿನ್ ಬಗ್ಗೆಯಲ್ಲಿ ತಿಳಿಸ್ಕೊಡಿ.
ಸರ್ ನಾನು ಬಂದು ಕಿರಣ್ ಕುಮಾರ್ ತಿಗಡಿ ಅಂತ ಹೇಳಿ, ನಾವಿರೋದು ತಾರಿಯಾಳದಲ್ಲಿ. ನಮ್ದು ತಾರಿಯಾಳ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನ್ಯೂ ಏರಾ ಮಷಿನರೀಸ್ ಅಂತ ಒಂದು ಕಂಪ್ನಿ ಇದೆ. ನಾನು ಅಗ್ರಿಕಲ್ಚರ್ದು ಆಲ್ ಮಷಿನರೀಸ್ನ ತಯಾರು ಮಾಡ್ತೀನಿ.
ಓಕೆ
ಅದರಲ್ಲಿ ಈಗ ನಿಮಗೆ ಸ್ಪೆಷಲ್ ಆಗಿ ಹೇಳೋದೇನೆಂದ್ರೆ ಅಗ್ರಿಕಲ್ಚರ್ದ ಬಗ್ಗೆ ಇದು cattle feed machine ನಿಮ್ಗೆ ನಾ ತೋರಿಸ್ತಾ ಇರೋದು.
ಓಕೆ okay, cattle feed machine, ಪಶು ಆಹಾರ.
ಹಾ, ಪಶು ಆಹಾರ ತಯಾರು ಮಾಡುವಂತ ಒಂದು ಮಷೀನು
ಓಕೆ ಓಕೆ, ಈ ಮಷಿನ್ ಸರ್ ಇದರಲ್ಲಿ.
ಸರ್. ಈ ಮಷಿನ್ ಈ ತರ ಇರುತ್ತೆ ಸರ್ ನಮ್ಮ ಮಷೀನು.
ಓಕೆ ಓಕೆ, ಒಂದ್ ಇಯರ್ ಫ್ರೀ ಸರ್ವಿಸ್ ಕೊಡ್ತಾರೆ, warranty.
One year free service ಇರುತ್ತೆ ಸರ್.
ಓಕೆ ಓಕೆ ಸರ್, ಈಗ ಈ ಮಷಿನ್ ಬಗ್ಗೆ ಹೇಳ್ಬೇಕಂತಂದ್ರೆ ಯಾವ ತರ ಚೆನ್ನಾಗಿ ಅಂತ ಅಂತೀರಿ ಸರ್? ಜನರಿಗೆ ಯಾವ ತರ ಅನುಕೂಲ ಇದೆ, ಬಿಸ್ನೆಸ್ ಮಾಡೋರ್ಗಾಗ್ಲಿ ರೈತರಿಗಾಗ್ಲಿ?
ಹಾ, ಟೂ ಇನ್ ಒನ್ ಸರ್ ಇದು.
ಓಕೆ
ಸರ್ ಈಗ ನಮ್ಮ ಮನೆಯಲ್ಲಿ ಒಂದು ಹತ್ತು ಕುರಿ ಅದಾವ, ಹತ್ತು ಹಸು ಅದಾವ ಸರ್.
ಓಕೆ
ಹತ್ತು ಹಸು ಅದಾವ ಅಂದ್ರೆ ಈ ಮಷೀನ್ ನೀವು ತಗೊಂಡ್ ಕಾಸ ನೀವು ಮನೆಯಲ್ಲೇ ನಿಮ್ಮ ಪಶು ಪಕ್ಷಿ ನಿಮ್ಮ ಪಶುಗಳಿಗೆ ಕುರಿ ಇರ್ಲಿ, ಮೇಕೆ ಇರ್ಲಿ, ಹಸು ಇರ್ಲಿ, ಈ ತರ ನೀವು ಮಾಡ್ಕೋಬಹುದು ಸರ್.
ಓಕೆ, ಹಾ, ಕುರಿ ಇರ್ಲಿ, ಮೇಕೆ ಇರ್ಲಿ, ಹಸು ಇರ್ಲಿ, ಓಕೆ, ಫೀಡ್ ನ ತಯಾರಿಸಬಹುದು, ಕಡಿಮೆ ಕಾಸ್ಟ್ ಅಲ್ಲಿ ಬರುತ್ತೆ ಇದನ್ನ.
ಫೀಡ್ನ ತಯಾರಿಸಬಹುದು ಸರ್ ಮನೆಯಲ್ಲಿ. ಕಡಿಮೆ ಕಾಸ್ಟ್ ಅಲ್ಲಿ ನೀವು ಹೆಚ್ಚಿಗೆ ಆದಾಯನ ತೆಗೆದುಕೊಳ್ಬಹುದು ಸರ್.
ಓಕೆ ಓಕೆ, ಅಂದ್ರೆ ಅವ್ರಿಗೆ ಹಸುಗಳಿಗೆ ಆಗ್ಬೋದು, ಪ್ರಾಣಿಗಳಿಗೆ ಯಾವ್ದು ಬೇಕಾದ್ರೆ ಹಾಕ್ಬೋದು.
ಪ್ರಾಣಿಗಳಿಗೂ ಹಾಕ್ಬೋದು ಸರ್. ಮತ್ತೆ ಅವರು ಓನ್ ಆಗಿ ಬಿಸ್ನೆಸ್ ನ ಮನೆಯಲ್ಲೇ ತಯಾರು ಮಾಡ್ಬೋದು ಸರ್.
ಓಕೆ, ಯಾವ ತರ?
ಅಂದ್ರೆ ಸರ್ ಈಗ ಮ ಕಮ್ಮಿ ರೇಟ್ಗೆ ಇವನ್ನ ಎಲ್ಲ ತಗೊಂಬಂದ್ ಕಾಸ ಜೋಳ, ದ್ವಿದಳ ಧಾನ್ಯಗಳನ್ನ ಸೇರಿಸಿ ಆ ಪುಡಿ ಮಾಡಿ ಒಂದ್ ಕಡೆ ಹಾಕಿ ಅದಕ್ಕೆ ಆಯಿಲ್ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಆಮೇಲೆ ಈ ತರ ಈ ಮಷಿನ್ ಒಳಗೆ ಪುಡಿ ಹಾಕಿದ್ರೆ ಈ ತರ ನಿಮ್ಗೆ ಘಾಟಿಗಳು ಸಿಗುತ್ತೆ, ಈ ತರ ಸಿಗುತ್ತೆ.
ಓಕೆ ಓಕೆ ಹಾ ಹಾ ಓಕೆ ಈ ತರ ಸಿಗುತ್ತೆ. ಇದನ್ನ ಬೇಕಾದ್ರೆ ಚೀಲ ಮಾಡ್ಕೊಂಡು ಮಾರಾಟ ಬೇಕಾದ್ರೆ ಮಾಡ್ಬೋದು.
ಇದನ್ನ ಬೇಕಂದ್ರೆ ಅವರು ಚೀಲಗಳನ್ನ ಮಾಡ್ಕೊಂಡು ಮಾರಾಟ ಮಾಡ್ಕೋಬಹುದು, ಬಿಸ್ನೆಸ್ ಆಗುತ್ತೆ ಸರ್.
ಓಹೋ, ಬಿಸ್ನೆಸ್ ಆಗುತ್ತೆ. ಯಾರೇ ಫಾರ್ಮರ್ಗೆ ಏನಾದ್ರು ತಗೊಳ್ಳೋರಿಗೆ ನಡೆಯುತ್ತೆ ಇದನ್ನ.
ತುಂಬಾ ಫಾರ್ಮರ್ಗೆ ಹೇಳಿ ಮಾಡಿಸೋಂಥ ಬಿಸ್ನೆಸ್ ಸರ್ ಇದು, ತುಂಬಾ ಟ್ರೆಂಡಿಂಗ್ ಒಳಗಿದೆ,
ಓಕೆ ಓಕೆ ಅಂದ್ರೆ ಅವ್ರಿಗೆ ಫಾರ್ಮಿಂಗ್ ಆಗುತ್ತೆ, ಬಿಸ್ನೆಸ್ ಆಗುತ್ತೆ, ಎರಡೂ ಆಗುತ್ತೆ ಅಲ್ವಾ ಬ್ರದರ್?
ಬಿಸ್ನೆಸ್ ಆಗುತ್ತೆ ಸರ್.
ಈಗ ಮಷಿನ್ ಬಗ್ಗೆ ಯಾವ ತರ ನಿಮ್ದು ಸರ್ವಿಸ್ ಇದೆ? ಮೇನ್ ಇರೋದೇ ಸರ್ವಿಸ್ ಅಲ್ವಾ?
ಹೌದು ಸರ್.
ಬಿಸ್ನೆಸ್ ಮಾಡೋರಿಗೆ, ರೈತರಿಗೆ ಯಾವ ತರ ಸರ್ವಿಸ್ ಕೊಡ್ತೀರಾ?
ಸರ್ ಮಷಿನ್ ನಮ್ಮ ಹತ್ರ ತಗೊಂಡ್ರೆ ರೈತರು ಅವರು ಟೂ ಡೇಸ್ ಒಳಗೆ ಕೇಳಿದ್ರೆ ನಮಗೆ ಹಿಂಗ ಈ ತರ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದ್ರೆ ವಿತಿನ್ ಟೂ ಡೇಸ್ ಒಳಗೆ ನಾವು ಅವ್ರಿಗೆ ಒನ್ ಇಯರ್ ಅಲ್ಲಿ ಫ್ರೀ ಸರ್ವಿಸ್ ಇರುತ್ತೆ, ಫ್ರೀ ವಾರಂಟಿ ಇರುತ್ತೆ.
ಓಕೆ ಓಕೆ ಒಂದು ಈ ಸಲ free service, free warranty.
ಹಾ ಸರ್.
Okay sir, okay piece to piece ಎಲ್ಲ.
ಏನಾದ್ರು ಆದ್ರೆ ಮಷಿನ್ಗೆ piece to piece change ಮಾಡ್ಕೊಡ್ತೀನಿ sir, ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ
ಓಕೆ, ಮೋಟ್ರ್ ಯಾವ ಥರ ಸರ್? ಎಷ್ಟು ಎಚ್ ಪಿ ಇದೆ ಇದರಲ್ಲಿ?
ಸರ್. ಮೋಟ್ರು ಬಂದು five H P single phase machine ಅಂತೇಳಿ.
ಫೈವ್ ಎಚ್ ಪಿ ಇರುತ್ತೆ.
ಹಾ, ಫೈವ್ ಎಚ್ ಪಿದು ಸಿಂಗಲ್ ಫೇಸು ಮನಿ ಕರೆಂಟ್ಗೆ ನಡೆಯುತ್ತೆ ಸರ್.
ಓಕೆ, ಮನೆ ಕರೆಂಟಿಗೆ ನಡೆಯುತ್ತೆ ಅವ್ರಿಗೆ.
ಹಾ, ಮನಿ ಕರೆಂಟ್ಗೆ ನಡೆಯುತ್ತೆ.
ಓಕೆ, ಅಂದ್ರೆ ಇಲ್ಲಿ ಇಲ್ಲಿ ಹಾಕಿದ್ರೆ ಸಾಕು, ಇಲ್ಲಿ ಫೀಡ್ ಬರುತ್ತೆ.
ಹಾ ಸರ್, ಇಲ್ಲಿ ಫೀಡ್ ಬರುತ್ತೆ, ಇಲ್ಲಿ ಹಾಕ್ಬೇಕು. ಇದು ರೂಲರು, ಇಲ್ಲಿ ಹಾಕಿದ್ಮೇಲೆ ಇಲ್ಲಿ ಫೀಡ್ಗಳು ಬಂದು ಬೀಳ್ತವೆ, ಆಟೋಮೆಟಿಕ್ ಫೀಡ್ ಬರುತ್ತೆ
ಓಕೆ ಓಕೆ ಆಟೋಮೆಟಿಕ್ ಫೀಡ್ ಬರುತ್ತೆ ಇದನ್ನ. ಓಕೆ, ಇಲ್ಲಿ ಗಂಟೆಗೆ ಎಷ್ಟು ಬರುತ್ತೆ ಫೀಡ್ ಇದನ್ನ ಒಂದು ಗಂಟೆ ಮಾಡಿದ್ರೆ, ರನ್ ಮಾಡಿದ್ರೆ?
ಸರ್. ಈ ಮಷೀನಲ್ಲಿ ಗಂಟೆಗೆ ನೀವು ಅರವತ್ತರಿಂದ ಎಂಬತ್ತು ಕೆಜಿ ನೀವು ತೆಗೆದುಕೊಳ್ಬೋದು ಫೀಡ್ನ.
ಹಾ, ಅರವತ್ತರಿಂದ ಎಂಬತ್ತು ಕೆಜಿ ಫೀಡ್ನ.
ಅರವತ್ತರಿಂದ ಎಂಬತ್ತು ಕೆಜಿ ಫೀಡ್ ತೆಗೆದುಕೊಳ್ಬೋದು.
ಓಕೆ ಓಕೆ ಅವ್ರು ಪ್ಯಾಕೆಟ್ ಮಾಡಿ ಬೇಕಾದ್ರೆ ಮಾರಾಟ ಮಾಡ್ಬೋದು, ಹಸುಗಳು ಬೇಕಾದ್ರೆ ಆಗ್ಬೋದು, ಯಾವ ತರ ಬೇಕಾದ್ರೆ ಆಗ್ಬೋದು.
ಮಾಡ್ಬೋದು ಸರ್, ಮಾಡ್ಬೋದು. ಅವ್ರಿಗೆ ಯಾವ ಥರ ಐತೆ ಆ ಥರ ಮಾಡ್ಕೋಬೋದು.
ಓಕೆ ಓಕೆ ಸರ್, ಈಗ ಇದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತೀರಾ?
ಹಾಂ ಸರ್, ಪ್ರಾಕ್ಟಿಕಲ್ ತಿಳಿಸ್ಕೊಡ್ತೀನಿ ಸರ್. ಬನ್ನಿ, ಇಲ್ಲಿ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ತೀನಿ ನಾನು
ಓಕೆ ಸರ್, ಯಾವ ತರ ಇದು ಮಾಡ್ಕೊಂಡಿದ್ರಿ ಸರ್ ಇದನ್ನ?
ಸರ್. ಇದನ್ನ ಬಂದ್ಬಿಟ್ಟು ಗೊಂಜಾಳ, ದ್ವಿದಳ ಧಾನ್ಯ, ಒಟ್ಟು ಯಾವ್ದಾದ್ರು ಮೂರು ಕಾಳುಗಳನ್ನ ನೀವು ಮಿಕ್ಸ್ ಮಾಡಬೇಕು.
ಹ್ಮ್ ಓಕೆ, ಮಿಕ್ಸ್ ಮಾಡಿ. ಓಕೆ, ಮೆಕ್ಕೆಜೋಳ ಆಗಿರ್ಬೋದು.
ಹಾ, ಯಾವ್ದಾದ್ರು ಮೂರು ಕಾಳುಗಳನ್ನ ಮಿಕ್ಸ್ ಮಾಡಿ ಹಾಕ್ಬೇಕು.
ಓಕೆ ಓಕೆ ಈಗ ರೈತರಿಗಂದ್ರೆ ಈ ತರ ಮಾಡೋದಂತೂ ಗೊತ್ತಿದೆ.
ಮಿಕ್ಸ್ ಮಾಡಿ ಈ ತರ ಮಾಡ್ಬೇಕು ಸರ್. ಈ ತರ ಪುಡಿ ಇರಬೇಕು. ಹಾ, ಗೊತ್ತಿದೆ ಸರ್. ಪುದೀನ ಸರ್ ಇದು, ಇದರೊಳಗೆ ಸ್ವಲ್ಪ ಪೌಷ್ಟಿಕಾಂಶತೆ ಇರುತ್ತಲ್ಲ ಸರ್, ನೀವು ಹಾಕೋಬಹುದು ಸರ್, ಆಡ್ ಮಾಡ್ಕೋಬಹುದು ಸರ್.
ಪುದೀನ. ಓಕೆ ಓಕೆ ಈ ತರ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು ಅವ್ರು.
ಸರ್ ಇದನ್ನ ಪ್ರಾಣಿಗಳಿಗೆ ಅನುಗುಣವಾಗಿ ಮಾಡ್ಕೋಬೇಕು ಸರ್ ಕ್ಯಾಟಲ್ ಫೀಡ್ನ.
ಓಕೆ, ನಾವು ಯಾವ ಪ್ರಾಣಿ ಇದೆ ನಮ್ಮ ಹತ್ರ ಅಂದ್ರೆ, ಹಸು ಇದೆಯಾ, ಮೇಕೆ ಇದೆಯಾ, ಕುರಿ ಇದೆಯಾ, ಬೆಕ್ಕಿದೆಯಾ, ನಾಯಿ ಇದೆಯಾ, ಸೊ ಆ ಪ್ರಾಣಿಗನುಗುಣವಾಗಿ ಫೀಡ್ನ ತಯಾರಿಸ್ಕೋಬಹುದು.
ಹಾ, ನೀವು ಕ್ಯಾಟಲ್ ಫೀಡ್ನ ತಯಾರು ಮಾಡ್ಕೋಬಹುದು ಸರ್.
ಓಕೆ ಓಕೆ ಯಾವ ಆಯಿಲ್ ಇದನ್ನ?
ಇದು ಗಾಂಧಿನೇ ಸರ್.
ಓಕೆ ಓಕೆ
ಈ ತರ ಮಿಕ್ಸ್ ಮಾಡ್ಕೋಬೇಕು ನಾವು.
ಓಕೆ
ಇದಕ್ಕೆ ಮತ್ತೆ ಗಾಂಧಿನೂ ಮತ್ತೆ ಬೆಲ್ಲದ ರಕ್ತನೂ ಮಿಕ್ಸ್ ಮಾಡ್ಕೋಬಹುದು ಸರ್. ನೀವು ಏನ್ ಬೇಕಾದ್ರೂ ಹಾಕೋಬಹುದು.
ಏನ್ ಬೇಕಾದ್ರೆ ಹಾಕೋಬಹುದು. ಫೀಡ್ ಎಲ್ಲ ರೆಡಿ ಆದ್ಮೇಲೆ cattle feed ಬಂದ್ಬಿಡುತ್ತೆ ಇದನ್ನ.
cattle feed ಬಂದ್ಬಿಡತ್ತೆ ಸರ್. ನೋಡಿ, ಇದು ಪ್ಯಾನೆಲ್ ಬಾಕ್ಸ್ ಅಂತ.
ಓಕೆ
ಇದರಲ್ಲಿ ಆನ್ ಮಾಡೋದು ಆಫ್ ಮಾಡೋದು ಇಲ್ಲೇ ಕೊಟ್ಟಿರ್ತೀನಿ ನಾವು.
ಓಕೆ
ಈಗ ಈತನ್ ರೆಡ್ ಇದು ಹಸಿರು ಗ್ರೀನ್ ಬಟನ್ ಒತ್ತಿದ್ರೆ ಆನ್ ಅಂತ ಹೇಳಿ.
ಆನ್ ಆಯ್ತು.
ಹಾ, ಆನ್ ಆಯ್ತು ಸರ್.
ಈಗ ರೆಡಿ ಮಾಡ್ತಾ ಇದೀರಿ ಈಗ. ಫೀಡ್ ಫೀಡ್ ಹಾಕಿ ಹಾಕಿ ಹಾಕಿ.
ಫೀಡ್ ಮಾಡ್ತಾ ಇದೀನಿ
ಸ್ನೇಹಿತರು ನೋಡಿ, ಫೀಡ್ ಎಲ್ಲ ರೆಡಿ ಮಾಡಿದ್ದಾರೆ. ಯಾವ ತರ ಬರುತ್ತೆ ಅಂತ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ.
ನೋಡಿ ಸ್ನೇಹಿತರೆ, ಯಾವ ತರ ಫೀಡ್ ಬರ್ತಾ ಇದೆ ನೋಡ್ಕೊಳ್ಳಿ.
ಸರ್ ಹೇಗ್ ಬರ್ತಾ ಇವೆ, ಈ ತರ ಬರ್ತವೆ ಸರ್ ಫೀಡ್.
ಓಹೋ,
ಇದರಲ್ಲಿ ಯಾಕಂದ್ರೆ ಈ ಕಲರ್ ಯಾಕಂತ ಬಂತ ಅಂದ್ರೆ ಇದರಲ್ಲಿ ಪುದೀನ, ಕೊತ್ತಂಬರಿ ಈ ತರ ಮಿಕ್ಸ್ ಮಾಡಿದೀನಿ.
ಓಕೆ, ಈ ತರ ಎಲ್ಲ ಸೊಪ್ಪುಗಳೆಲ್ಲ ಮಿಕ್ಸ್ ಮಾಡಿ ಹಾಕಿದ್ರಿ ನೀವು.
ಹಾ, ಯಾಕಂದ್ರೆ ಅದರಲ್ಲಿ ಪೌಷ್ಟಿಕಾಂಶತೆ ಇರುತ್ತೆ ಅಲ್ಲ, ಸೊ ಅದಕ್ಕೆ ಹಾ ಪ್ರಾಣಿಗಳೇ ಚೆನ್ನಾಗಿ ಇದಾಗತ್ತೆ.
ಓಕೆ ಓಕೆ ಓಕೆ, ಪ್ರಾಣಿಗಳಿಗೆಲ್ಲ ಚೆನ್ನಾಗಿ ಇದಾಗುತ್ತೆ. ಈಗ ನಾರ್ಮಲ್ ನೀವು ಏನು ಹಾಕಿದ್ದಿಲ್ಲ ಅಂತಂದ್ರೆ ಈ ತರ ಆಗುತ್ತೆ.
ಈ ತರ ಆಗತ್ತೆ ಸರ್.
ಓಕೆ, ಎರಡ್ ಮೂರು ಟೈಪ್ ಮಿಕ್ಸ್ ಮಾಡಿದ್ರೆ ಯಾವ ತರ ಬೇಕಾದ್ರೂ ಮಾಡ್ಕೊಂಡು ಮಾರಾಟ ಮಾಡ್ಬೋದಲ್ವಾ ಅವರು?
ಹಾ ಸರ್, ಮಿಕ್ಸ್ ಮಾಡಿದ್ರೆ ಈ ಟೈಪ್ ಮಾಡ್ಬೋದು ಸರ್, ಮಾಡ್ಬೋದು
ಓಕೆ ಓಕೆ,
ಸರ್. ನೋಡಿ, ಇದನ್ನ ತಯಾರು ಮಾಡ್ಬೋದು, ಇಷ್ಟು ಸಿಂಪಲ್ ಆಗಿದೆ. ರೈತರು ತಮ್ಮ ಮನೆಯಲ್ಲೇ ಅವರು ತಯಾರು ಮಾಡ್ಕೋಬಹುದು. ಇದು ಒಂದು ಕರ್ನಾಟಕದಲ್ಲಿ ಅತಿ ಬೇಡಿಕೆ ಆದಂತ ಬಿಸ್ನೆಸ್ ಆಗಿದೆ, Cattle feed machine sir.
cattle feed. ಹೌದು, ಸೊ ಬಹಳಷ್ಟು ಜನ ಎಲ್ಲ cattle feed ತುಂಬಾ ತಗೊಂಡು ಹೋಗ್ತಾರೆ ಅಲ್ವಾ?
ತಗೊಂಡ್ ಹೋಗ್ತಾರೆ ಸರ್.
ಫಾಸ್ಟ್ ಮೂವಿಂಗ್ ಇದೆ.
ಸರ್ ಅದೇ ಅಲ್ವಾ ಸರ್ ಇದಕ್ಕೆ ಇರೋದು ನಮ್ಮ ದೇಶದಲ್ಲಿ ಫಾರ್ಮರ್ಸ್ಗೆ. ಹಾ, ರೈತರಿಂದಾನೇ ನಾವೇ ಅಲ್ವಾ ಸರ್.
ಹೌದಲ್ವಾ ರೈತರಿಗೆ? ಕರ್ನಾಟಕದಲ್ಲಿ ಇರೋದು ನಿಮ್ಮ ಹತ್ರ ಅಷ್ಟೇ.
ಸರ್ ಕರ್ನಾಟಕದಲ್ಲಿ ನಮ್ಮ ಹತ್ರ ಅಷ್ಟೇ ಇರೋದು sir.
Okay, machine
sir machine ನಮ್ಮ ಹತ್ರ ಬಂದ್ಬಿಟ್ಟು ಕೇಳಿದ್ರೆ ನಾನು ಮಷಿನ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ನ ಕೊಡ್ತೀನಿ sir.
A to Z details ಇರುತ್ತೆ.
A to Z ಡೀಟೇಲ್ಸ್ ಕೊಡ್ತೀನಿ. ಒಂದು ಅವ್ರಿಗೇನಾದ್ರೂ ಗೊತ್ತಿಲ್ಲ ನಾ ಹೆಂಗ್ ಮಾಡೋದು ಅಂತಂದ್ರೆ ನಾನು ಪೂರ್ತಿ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ ಅವ್ರಿಗೆ, ಎಲ್ಲ ತಿಳಿಸ್ಕೊಡ್ತೀನಿ ಸರ್.
ಹ್ಮ್, ಎಲ್ಲಾನು ತಿಳಿಸ್ಕೊಡ್ತೀರಿ.
ಅವ್ರು ಕಲ್ತ್ಕೊಳ್ಳೋ ಮಟನು ನಾವು ಅಲ್ಲಿ ಬರಂಗಿಲ್ಲ, ಅವ್ರಿಗೆ ಕಲ್ಸಿನೇ ನಾವು ಬರ್ತೀವಿ.
ಓಕೆ, ಹೌದಲ್ಲ ಸರ್?
ಹಾ ಸರ್,
ಆರಾಮಾಗಿ ಅವ್ರು ಬಿಸ್ನೆಸ್ ಮಾಡ್ಕೋಬೋದಲ್ವಾ?
ಬಿಸ್ನೆಸ್ ಅವರು ಓನ್ ಆಗಿ ಬಿಸ್ನೆಸ್ ಮಾಡ್ಕೋಬಹುದು ಸರ್. ಈಗ ಅವ್ರದ್ದೊಂದು ಸ್ವಂತಾಗಿ ಬ್ರ್ಯಾಂಡ್ ಅನ್ನ ಕುಂದಿಸ್ಬೇಕಾಗತ್ತಂದ್ರೆ ಇದಕ್ಕಿನ್ನ ಸ್ವಲ್ಪ ದೊಡ್ಡ ಮಷಿನ್ ಅಂದ್ರೆ ಒಂದು ಹತ್ತು ಎಚ್ ಪಿ ಇಪ್ಪತ್ತು ಎಚ್ ಪಿ ಮಷಿನ್ ನ ತೆಗೆದುಕೊಂಡು ಅವರು ಜಾಸ್ತಿ ಪ್ರೊಡಕ್ಷನ್ ತೆಗೆದು ಮಾರ್ಕೆಟ್ ಅಲ್ಲಿ ಒಂದು ಚಲೋ ಅನ್ನಾಗಿ ಬ್ರ್ಯಾಂಡ್ ಕುಂದಿಸ್ಕೋಬಹುದು ಅವರು.
ಓಕೆ ಓಕೆ ಓಕೆ, ಹ್ಮ್,
ಮಷಿನ್ಗೆ ಮೂವ್ ಮಾಡಕ್ಕೆ ಗಾಲಿಗಳನ್ನ ಇಟ್ಟಿರ್ತೀವಿ.
ಓಕೆ,
ಮಷಿನ್ ನೀವು ಎಲ್ ಬೇಕಾದಲ್ಲಿ ಮೂವ್ ಮಾಡ್ಕೊಂಡು ಕ್ಯಾಟಲ್ ಫೀಡ್ ನ ತಯಾರು ಮಾಡ್ಕೋಬಹುದು ಸರ್.
ಬಿಸ್ನೆಸ್ cattle feed ಅಲ್ಲಿಂದ ತಯಾರು ಮಾಡ್ಕೋಬಹುದು.
ಹಾ, ಮಷಿನ್ ಸರ್ವಿಸಿಂಗ್ ಬಂದ್ಬಿಟ್ಟು ಏನು ತೊಂದರೆ ಇಲ್ಲ sir, Zero percent maintenance ಇರತ್ತೆ.
Zero. okay ಓಕೆ,
ಆ ಮಷಿನ್ ಬಂದ್ಬಿಟ್ಟು ಅವ್ರೇನಾದ್ರು ನಮ್ಗೆ ಕಾಲ್ ಮಾಡಿದ್ರೆ ಅವ್ರಿಗೆ ವಿತ್ ಇನ್ ಟೂ ಡೇಸ್ ಒಳಗೆ ನಾವೆಲ್ಲ ಕ್ಲಿಯರ್ ಮಾಡಿ ಕೊಟ್ಟು ಬರ್ತೀವಿ ಸರ್.
ಹಾ, ಅಲ್ಲೇ ಏನೇ ಆದ್ರೂ.
ಏನೇ ಆದ್ರೂ ನಾವು ಸರಿ ಮಾಡಿ ಕೊಟ್ಟು ಬರ್ತೀವಿ ಸರ್. ಎಕ್ಸಾಕ್ಟ್ಲಿ ಲಾಭ ಆಗತ್ತೆ ಸರ್.
ಓಕೆ
ಇದು ಬಂದ್ಬಿಟ್ಟು ಇದಕ್ಕೆ ನಿಮ್ಗೆ ಬೆಲೆ ಕಮ್ಮಿ ಆಗತ್ತೆ ಇದನ್ನ.
ಓಕೆ
ಆದ್ರೆ ನೀವು ಇದನ್ನ ಮಾಡಿದ್ಮೇಲೆ ಇದಕ್ಕೆ ತುಂಬಾ ಬೆಲೆ ಬರುತ್ತೆ ಸರ್, ಡಿಮ್ಯಾಂಡ್ ಬರುತ್ತೆ, ಮಾರ್ಕೆಟ್ ಅಲ್ಲಿ ತುಂಬಾ ಮೂವೇಬಲ್ ಇರುತ್ತೆ ಸರ್.
ಓಕೆ, ಡಿಮ್ಯಾಂಡ್ ಆಗುತ್ತೆ. ಓಕೆ,
ಇದರಲ್ಲಿ ನೀವು ಮಿನಿಮಮ್ ಏನೋ ಅಂದ್ರು ತಿಂಗಳಿಗೆ ನಲ್ವತ್ತರಿಂದ ಮೂವ ಐವತ್ ಸಾವಿರ ರೂಪಾಯಿ ದುಡಿಬಹುದು ಸರ್ ಮಷಿನ್ ಇಂದ.
ಹಾ,
ಹಾ, ಬಿಸ್ನೆಸ್ ಮಾಡಿದ್ರೆ.
ಮಷೀನಿಂದ ಬಿಸ್ನೆಸ್ ಮಾಡಿದ್ರೆ.
ಬಿಸ್ನೆಸ್ ನ ಮಾಡೋರಿಗೆ ಹೇಳ್ ಮಾಡಿಸಿದಂತ ಬಿಸ್ನೆಸ್ ಆಗಿದೆ. ಒಂದು ಸಣ್ಣ ಮಷಿನ್ ತಗೊಂಡು ಜಾಸ್ತಿ ಏನ್ ಲಾಭವನ್ನು ಪಡೆದುಕೊಳ್ಳುವಂತದ್ದು ಒಂದು ಬಿಸ್ನೆಸ್ ಆಗಿದೆ ಸರ್ ಇದು.
ಓಕೆ,
cattle feed ಅಂತಂದ್ರೆ ನೀವು ಯಾವುದೇ ತರಹದ ಆ ಮನೆಯಲ್ಲಿ ಸಾಕುವಂತ ಯಾವುದೇ ಪ್ರಾಣಿಗಳಿಗೂ ನೀವು ಆಹಾರವನ್ನ ತಯಾರಿಸಬಹುದು ಸರ್ ಇದ್ರೊಳಗೆ, ಈ ಮಷಿನ್ಗೆ ತಯಾರಿಸಬಹುದು.
ಹೌದಲ್ಲ? ಮತ್ತೆ ಮಾರಾಟ ಮಾಡಿದ್ರೆ ಒಳ್ಳೆ ಬಿಸ್ನೆಸ್ ಬೇರೆ,
ಮತ್ತೆ ನೀವು ಇಲ್ಲ ಸರ್ ನಾವು ನಮ್ಮ ಬಿಸ್ನೆಸ್ ನಾವು ಮನ್ ಮನೆಯಲ್ಲಿ ಕುಂತ್ಕೊಂಡು ಬೇರೆಯವರಿಗೆ ಮಾರಾಟ ಮಾಡ್ತೀನಿ ಅಂತಂದ್ರೆ ಅದನ್ನು ಮಾಡ್ಬೋದು ಸರ್. ಇದರಲ್ಲಿ ಎ ಟು ಜೆಡ್ ಮಾಡ್ಬೋದು.
ಎ ಟು ಜೆಡ್ ಮಾಡ್ಬೋದು, ಮನೆ ಕರೆಂಟಿಗೆ ನಡೆಯುತ್ತೆ.
ಮತ್ತೆ ಸರ್ ಇದು ಮಷೀನ್ ಸಿಂಗಲ್ ಪೇಸ್ ಬಂದ್ಬಿಟ್ಟು ಮನೆ ಕರೆಂಟ್ಗೆ ನಡೆಯುತ್ತೆ ನಿಮ್ಗೆ.
ಓಕೆ ಓಕೆ ಓಕೆ, ಈಗ ಅಂದ್ರೆ ದೊಡ್ಡ ಶಾಪ್ ಇಡ್ಬೇಕು, ಅಂಗಡಿ ಇಡ್ಬೇಕು ಅಂಬೋದು ಏನಿಲ್ಲ.
ಆ ತರ ಏನಿಲ್ಲ, ದೊಡ್ಡ ಜಾಗ ಬೇಕು, ದೊಡ್ಡ ರೂಮ್ ಬೇಕು ಏನಿಲ್ಲ. ನೋಡಿ ಸರ್, ಈ ಮಷಿನ್ ಬಂದ್ಬಿಟ್ಟು ಇದು ನೋಡಿ, ಒಂದ್ ಸಣ್ಣ ಜಾಗ ಇದ್ರೆ ಸಾಕು ಇದಕ್ಕೆ.
ಓಕೆ, ಓಕೆ, ಸ್ಟಾರ್ಟಿಂಗ್ ಸಣ್ಣಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಮುಂದೆ ಅವ್ರಿಗೆ ದೊಡ್ಡದ್ ಬೇಕಂದ್ರೆ ದೊಡ್ಡ ಮಿಷಿನ್ ಬೇಕಾದ್ರೆ ಕೊಡ್ತಾರೆ ಅವ್ರಿಗೆ ಅಲ್ವಾ?
ಹಾ, ದೊಡ್ಡನು ಕೊಡ್ದು ಕೊಡ್ಬೋದು ಸರ್, ಕೊಡ್ತೀನಿ
ಸ್ಟಾರ್ಟಿಂಗ್ ಅವ್ರಿಗೆ ಬಿಸ್ನೆಸ್ ಇಂಪ್ಲಿಮೆಂಟ್ ಆಯ್ತು ಅಂದ್ರೆ ದೊಡ್ಡ ಮಿಷಿನ್ ಬೇಕಾದ್ರೆ ತಗೊಂಡ್ ಮಾಡ್ಕೋಬೋದಲ್ವಾ?
ಕೊಡ್ತೀನಿ ಸರ್, ಕೊಡ್ತೀನಿ.
ಬರ್ಬೇಕಾದ್ರೂ ನಿಮ್ ನಂಬರ್ ಕೊಟ್ಟಿರ್ತೀನಿ ಸರ್, ಓಕೆನಾ?
ಆಯ್ತು ಸರ್, ಬನ್ನಿ ಸರ್, ಬರ್ಲಿ ಅಂತ ಹೇಳಿ ಸರ್. ನಾನು ಪೂರ್ತಿ ಮಷಿನ್ ಬಗ್ಗೆ ಅವ್ರಿಗೆ ತಿಳಿಸಿ ಒಂದು ಬೆಸ್ಟ್ ಪ್ರೈಸಿಗೆ ಕೊಡ್ತೀನಿ ಸರ್ ನಾನು.
ಹಾ, ಬೆಸ್ಟ್ ಪ್ರೈಸ್ ಎಲ್ಲ ಕೊಡ್ತಾರೆ.
ಹಾ, ಮತ್ತೆ ಸರ್ ನಮ್ಮ ಕಡೆ ಆಲ್ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಸಿಗ್ತಾವೆ ಸರ್, ಎಲ್ಲ ಅಗ್ರಿಕಲ್ಚರ್ ಪಾರ್ಟ್ಸ್ ಎಲ್ಲ ಸಿಗ್ತಾವೆ ಸರ್.
ಎಲ್ಲ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಸಿಗ್ತಾವ. ಓಕೆ ಓಕೆ, ಎಲ್ಲಾನು ಸಪೋರ್ಟ್ ಇರುತ್ತೆ.
ಎಲ್ಲ ಸಪೋರ್ಟ್ ಇರುತ್ತೆ ಸರ್, ತುಂಬಾ ಸಪೋರ್ಟ್, ತುಂಬಾ ಸಪೋರ್ಟ್.
ಓಕೆ, ಬಿಸ್ನೆಸ್ ಮಾಡೋರಿಗೆ ಮತ್ತೆ ರೈತ ಬಾಂಧವರಿಗೆ
ರೈತ ಬಾಂಧವರಿಗೆ ಮತ್ತು ಬಿಸ್ನೆಸ್ ಮಾಡೋರಿಗೆ ಎಸ್ಪೆಷಲಿ ಇದು ತುಂಬಾ ಸಪೋರ್ಟ್ ಮಾಡ್ತೀವಿ ಸರ್ ನಾವು.
ಖಂಡಿತ. ಓಕೆ ಸರ್, ನಮಸ್ತೆ, thank you.